ಹೇಳಿ ಸರ್, ಮೊನ್ನೆ ಹಾಂ ಹೇಳಿ.
ಸರ್, ಹನ್ನೆರಡನೇ ತಾರೀಕು ರಾಜಾರೋಷವಾಗಿ ಪೊಲೀಸು ಒಂದು ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ. Section one fifty three, two ninety plus three fifty three ಒಂದು ನಾನ್ ಬೇಲೆಬಲ್ ಒಂದು I P C section hockey arrest ಮಾಡಿ ಆರು ದಿನ ಜೈಲಲ್ಲಿ ಜೈಲಲ್ಲಿ ಇಟ್ಟಿದ್ದಾರೆ. ಮೂರು ದಿನ ರಜಾ ಇತ್ತು ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರು ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. Vidhana Soudha station K P S C chairman ಇದಾರ, ಫಸ್ಟೇ ಭ್ರಷ್ಟಾಚಾರ ಅವರು. ಸುಮಾರು ಎಂಬತ್ತು ಕೋಟಿ ದುಡ್ಡು ಕೊಟ್ಬಿಟ್ಟು ಗೆ ದುಡ್ಡು ಕೊಟ್ಬಿಟ್ಟು ಈ ಒಂದು K P S C chairman ಆಗಿರೋರು. ಎಂಬತ್ತು ಕೋಟಿ ಸರ್. ನೂರ್ ನೂರ್ ಎಕರೆಗೂ ನೂರಕ್ಕಿಂತ ಜಾಸ್ತಿ ಎಕರೆ ಇದ್ದು ನೂರ್ ಎಕರೆಗಿಂತ ಜಾಸ್ತಿ ಲ್ಯಾಂಡ್ ಸೇಲ್ ಮಾಡ್ಬಿಟ್ಟು ಎಂಬತ್ತು ಕೋಟಿ ದುಡ್ಡು ಕೊಟ್ಬಿಟ್ಟು ಸೇಲ್ ಮಾಡ್ಬಿಟ್ಟು ಆ- ಆ ಜಾಗದಲ್ಲಿ ಕೂತಿದ್ದಾನೆ ಅಂತ ಅಂದ್ರೆ, ನಾನ್ ನೋಡಿದೀನಿ ಕಣ್ಣಾರೆ, ಪ್ರತಿಯೊಬ್ಬ ಎಂ ಎಲ್ ಎ ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಏನಿದಲ್ಲ ಜಾಬ್ಗಳು, ಅಷ್ಟು ಜಾಬ್ನ ಇವರು ಸೇಲ್ ಮಾಡ್ಕೊಂತ ಇದ್ದಾರೆ. ಸುಮಾರು ಸಾವಿರದ ಇವತ್ತು ಬೆಳಗ್ಗೆ ಪೇಪರ್ ಅಲ್ಲಿ ಬಂದಿದೆ, ಸಾವಿರ ಜಾಬ್ಸ್ ಇದೆ. ಸಾವಿರ ಜಾಬು ನೋಟಿಫಿಕೇಶನ್ ರಿಸಲ್ಟ್ಸ್ ಬಿಡ್ಬೇಕಾಗಿರೋದು, ಇನ್ನೂ ರಿಸಲ್ಟ್ಸ್ ಬಿಡ್ತಾ ಇಲ್ಲ. ಸುಮಾರು ಇಪ್ಪತ್ತು ನೋಟಿಫಿಕೇಶನ್ ಆಗಿದೆ, ಇಪ್ಪತ್ತು ನೋಟಿಫಿಕೇಶನ್ ಇದೆ. ಒಂದ್ ಎರಡು ಮೂರ್ ಸಾವಿರ ನೋಟಿಫಿಕೇಶನ್ಸ್ ಇದೆ. ಹೊಸ ನೋಟಿಫಿಕೇಶನ್ ಬಿಡ ಅಂತದ್ದು ನೋಟಿಫಿಕೇಶನ್ ಬಿಡ್ತಾ ಇಲ್ಲ. ಅಂದ್ರೆ K P S C chairman ನ ಯಾರು ಕೇಳೋದೇ ಇಲ್ಲ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕ್ವಶನ್ ಮಾಡಿದಕ್ಕೆ ನಾನು ಇಲ್ಲೇನು ಯಾವುದೇ ಒಂದು ಪಬ್ಲಿಕ್ ಹಾನಿ ಮಾಡಿಲ್ಲ, ಒಂದು ಪ್ರೊಟೆಸ್ಟ್ ಮಾಡಿಲ್ಲ. ಇಲ್ಲಿ ಬಂದು ಮೀಡಿಯಾಗೆ ನಾನು ಒಬ್ನೇ, ಅಂದ್ರೆ ವಿಧಾನಸೌಧ ಲಿಮಿಟ್ ಅಲ್ಲಿ ನಾಲ್ಕರಿಂದ ಐದು ಜನ ಇದ್ರೆ ಮಾತ್ರ ಅರೆಸ್ಟ್ ಮಾಡ್ಬೇಕು. ಈಗ ಒಬ್ನೇ ನಾನು. Right to speech is a fundamental rights. ಇದು ಕರ್ನಾಟಕದಲ್ಲಿ ಒಂದು ಪ್ರಜಾಪ್ರಭುತ್ವ ಅನ್ನೋದು ಏನಿದೆ ಅಂತಂದ್ರೆ, ಇವ್ರು ಪೊಲೀಸರು ಯಾಕೆ ಕಿತ್ಕೊಂಡಿದ್ದಾರೆ, ನನ್ನ ಬಗ್ಗೆ ಯಾಕೆ ದೌರ್ಜನ್ಯ ಮಾಡಿದ್ರು, ಆರ್ ದಿನ ನನ್ನನ್ನ ಜೈಲಲ್ಲಿ ಹೋಗ್ಬೇಕಂತಂದ್ರೆ ಇವ್ರು ಯಾಕೆ ರೈಟ್ಸ್ ಇದೆ ಹೇಳಿ
ಅಂದ್ರೆ ಈಗಿನ ಸರ್ಕಾರ ಕಾರಣನ ಯಾರ ಕಾರಣ ಅಂತ?
ಸರ್? ಪೊಲೀಸ್ ವ್ಯವಸ್ಥೆ, ಈ ಸರ್ಕಾರ ಹುಡುಗರ ಕಷ್ಟ ಎಷ್ಟಿದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇವರು ಎಷ್ಟೇ ಕೇಸ್ ಹಾಕಿದ್ರು ನನ್ನ ಮೇಲೆ, ಕರ್ನಾಟಕದಲ್ಲಿ ನಾನು ಹೇಳ್ತಾ ಇದೀನಿ ಕೇಳಿ, ಸ್ಟೂಡೆಂಟ್ಸ್ ಪರವಾಗಿ ನಮ್ ಪ್ರಾಣ ಹೋದ್ರು ಸ್ಟೂಡೆಂಟ್ಸ್ ಪರವಾಗಿ ನಾನು ಹೋರಾಟ ಮಾಡ್ತೀನಿ ಸರ್. ಇವ್ರು ಒಂದಲ್ಲ ನೂರ್ ಕೇಸ್ ಹಾಕಿದ್ರು ನಾನಂತೂ ಹೋರಾಟ ಬಿಡಲ್ಲ. ಈ ಕರಪ್ಷನ್ ಎಷ್ಟ್ ಮಾಡಿದಾರೋ ಅಷ್ಟೂನು ಇವ್ರನ್ನ ಇವ್ರ ಮೇಲೆ ಒಂದು ಎಫ್ ಐ ಆರ್ ನಾನು ನೋಡಿ, ಇದು ಎಫ್ ಐ ಆರ್ ಕಾಪಿ ಇದು. ನಾನು ವಿಧಾನಸೌಧ ಸ್ಟೇಷನ್ ಕುಮಾರಸ್ವಾಮಿಗೆ ಅವರು ಏನಿದ್ದಾರೆ ಇನ್ಸ್ಪೆಕ್ಟರ್, ಅವರಿಗೆ F I R F I R ಕೊಟ್ರೆ ಚೇರ್ಮನ್ ವಿರುದ್ಧ ನಾನು ಎಫ್ ಐ ಆರ್ ತಗೊಳಕ್ ಆಗಲ್ಲ. Constitution body K P S C ಅವರು ಅಂದ್ರೆ ಕಾನ್ಸ್ಟಿಟ್ಯೂಷನ್ ಬಾಡಿ ಇವರು ಎಫ್ ಐ ಆರ್ ತಗೊಳಕ್ ಆಗಲ್ಲ ಅಂತಂದ್ರೆ ಇವ್ರು ಇಷ್ಟ ಬಂದಂಗೆ ಬಿಡಕ್ಕಾಗುತ್ತಾ? ಇವ್ರ ಕೈಯಲ್ಲಿ ಆಗಲ್ಲ ಅಂತ ಬರ್ಕೊಡಿ ಅಂತ ಕೇಳಿದೀನಿ. ಡೇಟ್ ನೋಡಿ, ಹನ್ನೆರಡನೇ ತಾರೀಕು ಡೇಟ್ ನೋಡಿ. ಎಫ್ ಐ ಆರ್ ಇವ್ರು ತಗೊಂಡಿದ್ರೆ ನಾನು ಯಾಕೆ ಪ್ರೊಟೆಸ್ಟ್ ಮಾಡ್ಬೇಕು ಹೇಳಿ? ಕರೆಕ್ಟ್ ಅಲ್ಲ? ನೋಡಿ, ಇಲ್ಲಿ ಕೂತಿದ್ದಾರೆ ಹುಡುಗರು ನೋಡಿ, ಪಾಪ ಅವರು ಬಾಗಲಕೋಟೆ, ಬಿಜಾಪುರ ಇಲ್ಲಿಂದ ಬಂದಿದ್ದಾರೆ ಪಾಪ. ಡೈಲಿ ಎಷ್ಟು ಸ- ಎಷ್ಟು ಟೈಮ್ ಅಂತ ಬರ್ಬೇಕು ಹೇಳಿ ಇವರು ಒಂದು ರಿಸಲ್ಟ್ಸ್ಗೋಸ್ಕರ ಸರ್?
ಈಗ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋ ಬಗ್ಗೆ ಏನಾದ್ರು ಅರೆಸ್ಟ್ ಮಾಡೋದು ಅಥವಾ?
ಟ್ರಾನ್ಸ್ಫರ್ ಅಲ್ಲ ಸರ್, ಅವರು ಏನ್ ಕೆ ಪಿ ಎಸ್ ಸಿ ಸದಸ್ಯರು, ಇದು ಫಸ್ಟ್ ಮೆಂಬರ್ ಆಗಿದ್ರು.
ಓಕೆ.
ಮೆಂಬರೇ ಎಷ್ಟು ಲಕ್ಷ ಎಷ್ಟು ಕೋಟಿ ಕೊಟ್ಟು ಬಂದಿದ್ದಾರೆ ಗೊತ್ತಿಲ್ಲ. ಚೇರ್ಮನ್ಗಂತೂ ಸುಮಾರು ಎಂಬತ್ತು ಕೋಟಿ ದುಡ್ಡು ಕೊಟ್ಬಿಟ್ಟು ಆ ಸ್ಥಾನದಲ್ಲಿ ಇದ್ದಾರೆ. ಕರ್ನಾಟಕದಲ್ಲಿ ಏನ್ ಕೆ ಪಿ ಎಸ್ ಸಿ ಆಗುತ್ತೆ ಆ ಜಾಬ್ಸ್ನೆಲ್ಲ ಇವರು ಮಾರ್ಕೊಂತ ಇದ್ದಾರೆ. ದಯವಿಟ್ಟು ಕರ್ನಾಟಕದಲ್ಲಿ ಇರೋ ಜನಗಳಿಗೆಲ್ಲ ಹೇಳೋದಿಷ್ಟೇ, ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಅವ್ರು ಪೊಲೀಸ್ ಎನ್ ಯಾವ ಸೆಕ್ಷನ್ ಹಾಕಿದ್ರು, ಯಾವ ಎಫ್ ಐ ಆರ್ ಹಾಕಿದ್ರು, ನಾನಂತೂ ಸ್ಟೂಡೆಂಟ್ಸ್ ಪರವಾಗಿ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದೀನಿ. ನನ್ ಪ್ರಾಣ ಬೇಕಾದ್ರೂ ಹೋದ್ರು ಪರವಾಗಿಲ್ಲ, ನಾ ಸ್ಟೂಡೆಂಟ್ಸ್ ಪರವಾಗಿ ಯಾವಾಗೂ ನಿಂತ್ಕೊಂತೀನಿ. ಆರ್ ದಿನ ಅಲ್ಲ, ವರ್ಷ ಬೇಕಾದ್ರೂ ಅವ್ರು ನನ್ನನ್ನ ಜೈಲಿಗೆ ಕಟ್ಸಿದ್ರು ನಾನು ಯಾವುದೇ ಯಾವ್ದು ಯಾರಿಗೂ ಅಂಜಲ್ಲ. ಯಾರಾದ್ರೂ ಈ ಕ- ಕ- ಕರ್ನಾಟಕದಲ್ಲಿ ಕರಪ್ಷನ್ ಅಂತ ಮುಂದೆ ಬಂತಂದ್ರೆ ನಾನು ಪೇರೆಂಟ್ಸ್ಗೂ ಹೇಳೋದಿಷ್ಟೇ, ಯಾರೆಲ್ಲ ಎಕ್ಸಾಮ್ಸ್ ಬರ್ತಾರೆ ದಯವಿಟ್ಟು ಕರಪ್ಷನ್ಗೂ ಹೋಗ್ಬೇಡಿ. ಯಾಕೆಂದ್ರೆ ಮುಂದೆ ಯಾವತ್ತೂ ಅಷ್ಟೇ ಕರಪ್ಷನ್ ದುಡ್ಡು ಕೊಟ್ಟವರು ನೀವು ಲಾಸ್ ಮಾಡ್ಕೊಂತೀರಾ. ಯಾಕೆಂದ್ರೆ ಇಷ್ಟು ದಿನದಿಂದ ಹೆಂಗಿತ್ತೋ ಗೊತ್ತಿಲ್ಲ, ನಾವಂತೂ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ನಮ್ಮ ಯೂನಿಯನ್ ಏನಿದೆ ಕರಪ್ಷನ್, ನಮ್ಮ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಒಂದು ಸಮಾಜ ಕಟ್ಬೇಕಂತ ನಿಂತ್ಕೊಂಡಿದೀವಿ. ಅದು ನಾವು ಮಾಡೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಯಾವುದೇ ಅಷ್ಟೇ ಪೊಲೀಸ್ಗೂ ಅಷ್ಟೇ, ನಾನು national human right commission ಮತ್ತೆ ಸ್ಟೇಟ್ ಹ್ಯೂಮನ್ ರೈಟ್ ಕಮಿಷನ್ಗೆ ನಾನು ಹೋಗಿ ಏನು ವಿಧಾನಸೌಧ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಇದ್ದಾರೆ ಅವ್ರ ಮೇಲೆ ನಾನು ಕರೆಕ್ಟ್ ಎಫ್ ಐ ಆರ್ ಮಾಡೇ ಮಾಡ್ತೀನಿ.
Okay,
ಅವ್ರಿಗೂ ಅಷ್ಟೇ ಏನೇನ್ ಇದು ಕಾನೂನಿದೆ ಅದನ್ನೆಲ್ಲ ನಾವು ತಗೊಂಡ್ ಮಾಡೇ ಮಾಡ್ತೀವಿ. ಅವ್ರನ್ನೂ ಅಷ್ಟೇ, ಅವ್ರನ್ನೂ ಸಸ್ಪೆಂಡ್ ಮಾಡ್ಸೋದಾಗ್ಲಿ ಇಲ್ಲಾಂದ್ರೆ ಡಿಸ್ಮಿಸ್ ಆಗೋಗ್ಲಿ ಮಾಡೇ ಮಾಡ್ತೀವಿ ಅನ್ನೋದು ನಾವು ಈ ಮೂಲಕ ಹೇಳ್ಕೊಂತ ಇದೀವಿ.
ಸರ್ಕಾರದ ಗಮನಕ್ಕೆ ತಂದಿದ್ರಾ?
ಸರ್ಕಾರದ ಗಮನಕ್ಕೆ ಗೊತ್ತಿದೆ ಸರ್, ಎಲ್ಲರಿಗೂ ಗೊತ್ತಿದೆ ಅವರಿಗೆ ಸರ್.
ಸರ್ಕಾರ ಯಾಕೆ ಈ ರೀತಿ ತಾರತಮ್ಯ ಮಾಡ್ತಿದೆ ಏನ್?
ಈಗ ತೆಲಂಗಾಣದಲ್ಲಿ ನೀವೇ ನೋಡಿದ್ರಲ್ಲ, ಹೌದು, ಟಿ ಪಿ ಎಸ್ ಸಿ ಹೆಂಗೆ ನಡೀತಾ ಇತ್ತಂತ. ಈಗ ಸರ್ಕಾರ ಚೇಂಜ್ ಆಗಿದ ತಕ್ಷಣ ಅಲ್ಲಿರೋ ಮೆಂಬರು ಮತ್ತೆ ಚೇರ್ಮನ್ ಎಲ್ಲಾನು ತೆಗ್ದ್ಬಿಟ್ಟು ಏನ್ ಆಲ್ಟರ್ನೇಟಿವ್ ಮಾಡ್ತಾ ಇದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲೂ ಆಗ್ಲೇಬೇಕು. ಆ ಒಂದ್ ರೀತಿ ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ಮನವಿ ಮಾಡೋದು ಇಷ್ಟೇ, ಅವ್ರನ್ನ ತೆಗ್ದು ಬೇರೆಯವ್ರನ್ನ ಕುಂಡಿಸಿ ನಮ್ಮ ಏನ್ ಸ್ಟೂಡೆಂಟ್ಸ್ ಪರವಾಗಿ ಲಕ್ಷಾಂತರ ಹುದ್ದೆ, ಎರಡು ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ಏನ್ ಖಾಲಿ ಹುದ್ದೆ ಇದೆ ಅಷ್ಟು ನೋಟಿಫಿಕೇಶನ್ ಆಗ್ಬಿಟ್ಟು ಪ್ರಾಮಾಣಿಕರಿಗೆ ಹುದ್ದೆ ದೊರಕ್ಬೇಕು ಸರ್. ಸರ್ಕಾರದ ಹುದ್ದೆ ಯಾಕೆಂದ್ರೆ ಸುಮ್ನೆ ಲಕ್ಷ ಲಕ್ಷ ಇಲ್ಲಿ ದುಡ್ಡು ಕೊಟ್ಟು ಹೋದವ್ರಿಗೆ ಅಲ್ಲಿ ಹೊರಗಡೆ ಪಬ್ಲಿಕ್ ಅಲ್ಲೂ ಅಷ್ಟೇ ಅವರು ಸುಮ್ನೆ ಮತ್ತೆ ದುಡ್ಡು ಮಾಡ್ಕೊಳಕ್ಕೆ ಹೋಗ್ತಾರೆ, ನಾವು ನೋಡಿರ್ಬೋದು.
ಓಕೆ,
ಅದಕ್ಕೋಸ್ಕರ ನಾವು ಈ ಮಾಧ್ಯಮದ ಮುಖಾಂತರ ಒಂದು ಹೇಳೋದಿಷ್ಟೇ, ಪ್ರತಿಯೊಬ್ಬರಿಗೂ ನಾವು ಇದೊಂದು ನಮ್ಮ ಸ್ಟೂಡೆಂಟ್ಸ್ ಪರವಾಗಿ ಏನು ನ್ಯಾಯ, ಅದು ಇದೊಂಥರ ಪ್ರಜಾಪ್ರಭುತ್ವ, ಈ ರೀತಿ ಈ ರೀತಿ ಮಾಡೋದೇ ದೊಡ್ಡ ತಪ್ಪು. ಯಾವುದೇ ಸ್ಟೂಡೆಂಟ್ಸು ಒಂದು ಸಮಾಜ ಒಂದು ಕಟ್ಟೋದಕ್ಕೋಸ್ಕರ ಅಷ್ಟೇ, ಒಬ್ಬ ಒಂದು ಒಂದು ಸ್ಟೂಡೆಂಟ್ಸ್ ಅನ್ಯಾಯ ಆದ್ರೂ ನಾವು ಸುಮ್ಮನೆ ಇರಲ್ಲ ಸರ್. ಖಂಡಿತವಾಗಿ ನಾವು ಅದನ್ನ ಖಂಡಿಸ್ತೀವಿ. ಅದು ನಾವು ಮುಂದೆ ಏನು ಅಷ್ಟೇ ನಾವು ಮಾಡಕ್ ಬಿಡಲ್ಲ ಭ್ರಷ್ಟಾಚಾರ ಮಾಡೋದಕ್ಕೆ.
ತಮ್ಮ ಪರಿಚಯ.
ನಮ್ ನನ್ನ ಹೆಸರು ಕಾಂತ್ ಕುಮಾರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ. ನಾವ್ ಎಲ್ಲಿವರೆಗೂ ನ್ಯಾಯ ಹೋರಾಟ ಮಾಡ್ತೀವಿ ಅಂದ್ರೆ K P S C chairman ಇದಾರಲ್ಲ ಅವ್ರನ್ನ ರಿಮೂವ್ ಮಾಡೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಸರಿ sir.
ಅವ್ರನ್ನ ತಗ್ಸೇಬೇಕು. ನಾನು ಆಲ್ರೆಡಿ ಗವರ್ನರ್ ಗಮನಕ್ಕೂ ತಗೊಂಡಿದ್ದೀನಿ, ಸರ್ಕಾರದ ಗಮನಕ್ಕೂ ತಗೊಂಬಂದಿದ್ದೀನಿ. ಈಗ ಸೆಂಟ್ರಲ್ ಗೌರ್ಮೆಂಟ್ ಪ್ರೆಸಿಡೆಂಟ್ ಹತ್ರನೂ ಹೋಗ್ತೀನಿ ಸರ್. ಸುಮಾರು ಲೆಟರ್ಗಳು ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಇವ್ರನ್ನ ತೆಗಿಯೋ ತನಕ ಬಿಡಲ್ಲ, ಇದಂತೂ ಗ್ಯಾರಂಟಿ ಕೊಡ್ತೀನಿ sir.
Okay okay thank you sir.
Thank you thank you ನಮ್ಗೆ.